ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತಗಳು. ಹಾಗೂ ನಿಮ್ಮ ಕೂದಲು ತುಂಬ ಬಿಳಿ ಆಗಿಬಿಟ್ಟಿದೆ, ನಿಮ್ಮ ಕೂದಲಿನಲ್ಲಿ ಮೊದಲಿನಂತೆ ಶಕ್ತಿ ಇಲ್ಲ, ಹಾಗೂ ನಿಮ್ಮ ಕೂದಲು ತುಂಬಾ ಉದುರ್ತಾ ಇದೆ, ನಿಮ್ಮ ಕೂದಲಲ್ಲಿ ಬಿಳಿ ಕೂದಲು ಸಮಸ್ಯೆ ಅಂತೂ ತುಂಬಾ ಆಗಿಬಿಟ್ಟಿದೆ, ಹಾಗೆ ನಿಮ್ಮ ಕೂದಲಿನಲ್ಲಿ ಪೋಷಕ ತತ್ವದ ಕಮ್ಮಿ ಆಗಿಬಿಟ್ಟಿದೆ ಅಂತ ನೀವು ಯೋಚಿಸ್ತಾ ಇರ್ಬೋದು. ಆದರೆ ಇದಕ್ಕೆ ನಾವು ಹೋಮ್ ರೆಮಿಡಿನ ಮಾಡಿ ಯಾವ ಥರ ತಡೆಯಬಹುದಂತ ಇವತ್ತಿನ ವಿಡಿಯೋನಲ್ಲಿ ನಾವು ನೋಡ್ತಾ ಬರೋಣ. ಹಾಗೆ ನಿಮ್ಮ ಕೂದಲಿಂದ ಪ್ರತ್ಯೇಕ ಒಂದು ಸಮಸ್ಯೆಗೆ ಪರಿಹಾರ ಪಡ್ಕೊಳ್ಳೋಣ. ಹಾಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿದ್ದರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ನನ್ನವನ್ನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ವಿಡಿಯೋ ನಿಮಗೆ ಉಪಯೋಗ ಬರ್ತಾ ಇದೆ ಅಂದರೆ ನನ್ನ ಚಾನಲ್ನ ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈ ಒಂದು ರೆಮಿಡಿನ ಮಾಡೋಕ್ಕೆ ಮೊಟ್ಟೆ ಮೊದಲು ನಾನು ಇಲ್ಲಿ ಒಂದು ಚಿಕ್ಕದು ಬೌಲ್ ತೊಗೊಂಡಿದ್ದೀನಿ. ಹಾಗೂ ನಾನು ಇಲ್ಲಿ ನಿಂಬೆಹಣ್ಣಿನ ರಸ, ಅಂದರೆ ಲಿಂಬೆಹಣ್ಣಿನ ರಸನಲ್ಲಿ ವೈಟಮಿನ್ ಸಿ ಪದಾರ್ಥ ಇರುತ್ತೆ ಫ್ರೆಂಡ್ಸ್. ಇದು ನಮ್ಮ ಕೂದಲಿನಲ್ಲಿ ಡ್ಯಾಂಡ್ರಫ್ ಆಗಲಿ ಹಾಗೂ ನಮ್ಮ ಕೂದಲಿನಲ್ಲಿ ತಲೆಯಲ್ಲಿ ಇಚಿನೆಸ್ ಅಂದರೆ ನಿಮಗೆ ಕೂದಲು ಕೆರೆಸ್ತಾ ಇದೆ ಹಾಗೂ ನಿಮ್ಮ ಕೂದಲಿನಲ್ಲಿ ತುಂಬ ಡ್ಯಾಂಡ್ರಫ್ ಆಗಿಬಿಟ್ಟಿದೆ ಹಾಗೂ ಯಾವುದೇ ಒಂದು ಕಾಯಿಲೆ ನಿಮ್ಮ ಕೂದಲಲ್ಲಿ ಆಗ್ತಾ ಇದೆ ಅಂದರೆ ವೈಟಮಿನ್ ಸಿ ಅದನ್ನು ಕಮ್ಮಿಪಡಿಸ್ಲಿಕ್ಕೆ ಒಂದು ಒಳ್ಳೆ ರೆಮಿಡಿ. ಹಾಗಾಗಿ ಇಲ್ಲಿ ನಾನು ಲಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಈ ಥರ ನೋಡಿ, ನನ್ನ ಅರ್ಧನೇ ಅರ್ಧ ಅಂದರೆ ಹಾಫ್ ಲೆಮನ್ ಜ್ಯೂಸನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಕರ್ಪೂರನ ತೊಗೊಂಡಿದ್ದೀನಿ. ಇದು ಭೀಮಸೇನ ಕರ್ಪೂರ, ಇದು ಫುಲ್ಲಿ ನ್ಯಾಚುರಲ್ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಭೀಮಸೇನ ಕರ್ಪೂರನ ತೊಗೊಂಡಿದ್ದೀನಿ. ಇದು ಒಂದು ಒಳ್ಳೆ ಕರ್ಪೂರ ಇರುತ್ತೆ. ಬೇರೆ ಕರ್ಪೂರಗಿಂತ ನೀವು ಈ ಒಂದು ಕರ್ಪೂರನ ಯೂಸ್ ಮಾಡಿದರೆ ನಿಮಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಹಾಗೂ ಇದು ಫುಲ್ಲಿ ನ್ಯಾಚುರಲ್ ಇರುತ್ತೆ, ಪ್ರಾಕೃತಿಕ ರೂಪದಲ್ಲಿ ಇದನ್ನು ತಯಾರು ಮಾಡ್ತಾರೆ. ಹಾಗಾಗಿ ಇದು ಒಂದು ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡ್ಬೋದು. ಇಲ್ಲಿ ನೋಡಿ, ಈ ಥರ ನಾನು ಚೂರು ಚೂರು ಮಾಡಿ ಇದು ಲಿಂಬೆಹಣ್ಣಿನ ರಸನಲ್ಲಿ ಕರ್ಪೂರವನ್ನು ಹಾಕೋತಾ ಇದ್ದೀನಿ. ಕರ್ಪೂರ ಕೂಡ ಫ್ರೆಂಡ್ಸ್, ನಿಮ್ಮ ಕೂದಲಿನಲ್ಲಿ ಡ್ಯಾಂಡ್ರಫ್ ಇದ್ದರೆ ಅದಕ್ಕೆ ಕಡಿಮೆ ಮಾಡುತ್ತೆ ಹಾಗೂ ನಿಮ್ಮ ನತ್ತೆಯಲ್ಲಿ ಯಾವುದೇ ಒಂದು ಇನ್ಫೆಕ್ಷನ್ ಆಗದಂಗೆ ನೋಡ್ಕೋತೆ. ಹಾಗಾಗಿ ಕರ್ಪೂರ ಕೂಡ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾನೇನು ಮಾಡಬೇಕಂದ್ರೆ, ಇಲ್ಲಿ ನೋಡಿ, ನಾನು ಕಾಫಿ ತೊಗೊಂಡಿದ್ದೀನಿ. ಕಾಫಿ ಅಂತೂ ಪ್ರತಿ ಒಬ್ಬರಲ್ಲಿ ಮನೆಯಲ್ಲಿ ಇರುತ್ತೆ, ಇಲ್ಲ ಅಂದರೆ ಕೂಡ ನೀವು ಅಂಗಡಿಯಲ್ಲಿ ಮಾತ್ರ 2 ರೂಪಾಯಿನಲ್ಲಿ ಇದು ನಿಮಗೆ ಸಿಗುತ್ತೆ. ಹಾಗಾಗಿ ಕಾಫಿ ಕೂಡ ನಮ್ಮ ಕೂದಲಿಗೆ ಕಪ್ಪು ಮಾಡೋಕ್ಕೆ ತುಂಬ ಒಂದು ಒಳ್ಳೆಯ ಪದಾರ್ಥ. ನಿಮ್ಮ ಕೂದಲು ವೈಟ್ ಆಗ್ತಾ ಇದೆ, ನಿಮ್ಮ ಕೂದಲು ಬಿಳಿ ಆಗ್ತಾ ಇದೆ ಅಂದರೆ ಇದಕ್ಕೆ ಒಂದು ನ್ಯಾಚುರಲ್ವಾಗಿ ನೀವು ಕಪ್ಪು ಬಳಸಬೇಕಂದ್ರೆ ಕಾಫಿ ಒಂದು ಒಳ್ಳೆ ರೆಮಿಡಿ ಇದಕ್ಕಾಗಿ. ಹಾಗೆ ಹಾಗೆ ನಾನು ಕಾಫಿನ ತೊಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಪತಂಜಲಿದ ಆ್ಯಲೋವೆರಾ ಜೆಲ್ ಅಂದರೆ ಆಲೋವೆರಾ ಜೆಲ್ ಆ್ಯಡ್ ಮಾಡ್ಕೋತಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಆಲೋವೆರಾ ಇದ್ದರೂ ಕೂಡ ನೀವು ಅದ್ರ ಜ್ಯೂಸ್ ಹಾಕ್ಕೋಬೋದು, ಆದರೆ ಜೆಲ್ ಹಾಕ್ಕೋಬೋದು. ನನ್ನ ಹತ್ರ ಇಲ್ಲ ಅಂತ ನಾನು ಇಲ್ಲಿ ಪತಂಜಲಿ ಆಲೋವೆರಾ ಜೆಲ್ನ ಹಾಕ್ಕೋತಾ ಇದ್ದೀನಿ. ಇದು ಕೂಡ ಪ್ರಾಕೃತಿಕವಾಗಿ ರೆಡಿ ಆಗಿದೆ. ಹಾಗಾಗಿ ಇಲ್ಲಿ ನಾನು ಪ್ರತಿಯೊಂದು ಏನು ವಸ್ತು ತೊಗೊಂಡಿದ್ದೀನಿ ಅವು ಎಲ್ಲ ಒಂದು ನ್ಯಾಚುರಲ್ ಪದಾರ್ಥಗಳೇ ಇದ್ದಾವೆ ಫ್ರೆಂಡ್ಸ್. ಹಾಗಾಗಿ ಇದರಿಂದ ನಿಮಗೆ ಏನೂ ಅಪಾಯ ಆಗೋದಿಲ್ಲ, ನಿಮ್ಮ ಕೂದಲಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೋದು. ಆದರೆ ಇದಕ್ಕೆ ನಿಮಗೆ ಯೂಸ್ ಮಾಡೋದು ಹೇಗಂತ ಇವಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೂ ನೋಡಿ, ಇಲ್ಲಿ ನಮಗೆ ಇದಕ್ಕೆ ಇನ್ನೂ ಒಂದು ಪದಾರ್ಥ ಆ್ಯಡ್ ಮಾಡಬೇಕು. ಅದು ಏನಂತ ಕೇಳಿದರೆ, ಇಲ್ಲಿ ನೋಡಿ, ನೀವು ಯಾವುದೇ ಒಂದು ಶಾಂಪೂನ ಬಳಸ್ತೀರಾ ಅಲ್ವಾ, ಆ ಶಾಂಪು ನಿಮಗೆ ತಗೋಬೇಕಾಗಿದೆ. ಹಾಗೂ ಇದರಲ್ಲಿ ಹಾಕಿಬಿಟ್ರೆ ಸಾಕು. ನೀವು ಸ್ನಾನ ಯಾವಾಗ ಸ್ನಾನ ಮಾಡ್ತೀರಲ್ವ ಆವಾಗ ಇದಕ್ಕೆ ನೀವು ಹಚ್ಕೊಂಡು ಬಿಟ್ಟರೆ ಹಾಗೂ ಸ್ನಾನ ಮಾಡಿದರೆ ನಿಮ್ಮ ಒಂದು ಕೂದಲ ಸಮಸ್ಯೆಯಿಂದ ನೀವು ಪರಿಹಾರನ ಪಡ್ಕೋಬಹುದು. ಹಾಗೂ ನಿಮ್ಮ ಕೂದಲಿಗಾಗಿ ನಿಮ್ಮ ಕೂದಲು ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೆಯೋಕ್ಕೆ ಈ ಒಂದು ನನ್ನ ರೆಮಿಡಿಯನ್ನು ನಿಮಗೆ ತುಂಬಾ ಸಹಾಯವಾಗುವುದು. ಹಾಗಾಗಿ ನೀವು ಯಾವ ಕಂಪನಿ ಶಾಂಪು ಯೂಸ್ ಮಾಡ್ತೀರಾ ಆ ಒಂದು ಕಂಪನಿ ಶಾಂಪು ಇಲ್ಲಿ ನಿಮಗೆ ಹಾಕ್ಕೊಳ್ಬೇಕಾಗಿದೆ. ಈ ಥರ ನೋಡಿ, ನನಗೂ ತಿಳಿಯೋಕ್ಕಿಂತ ಮುಂಚೆನೂ ನಮ್ಮಮ್ಮನೂ ಕೂಡ ನನಗೆ ಕ್ಲಿನಿಕ್ ಪ್ಲಸ್ ಶಾಂಪೂನೇ ಹಾಕ್ತಾಯಿದ್ರು. ಇವಾಗಿನ ತನಕ ನಾನು ಅದೇ ಶಾಂಪು ಯೂಸ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ನಾನು ಶಾಂಪೂನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನೀವು ವಾರದಲ್ಲಿ ಎಷ್ಟು ಸಲ ಶಾಂಪು ಮಾಡ್ತೀರಾ ನಿಮ್ಮ ಕೂದಲಿಗೆ, ಆವಾಗ ನೀವು ಈ ಥರ ಒಂದು ಶಾಂಪೂನ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಕೂದಲಿಗಾಗಿ ಒಂದು ಒಳ್ಳೆ ಗುಣ ಬರುತ್ತೆ. ಹಾಗೂ ನಿಮ್ಮ ಬಿಳಿ ಕೂದಲಿಂದ ನಿಮಗೆ ತುಂಬಾ ಪರಿಹಾರ ಸಿಗುತ್ತೆ. ಹಾಗೂ ನಿಮ್ಮ ಕೂದಲು ಉದುರೋದು ತುಂಬ ಖಂಡಿತ ಖಂಡಿತ ಕಂಟ್ರೋಲ್ನಲ್ಲಿ ಬರುತ್ತೆ. ನೀವು ಕಂಟಿನ್ಯೂಯಸ್ಲಿ ಈ ಥರ ಮಾಡ್ತಾ ಹೋದರೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುವುದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ನನ್ನ ರೆಮಿಡಿ ನಿಮಗೆ ಇಷ್ಟ ಆದರೆ, ನೀವು ಉಪಯೋಗ ಪಡ್ತಾ ಇದ್ದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.